ಮಾಜಿ ಲೋಕೋಪಯೋಗಿ ಸಚಿವ, ಹಾಲಿ ಶಾಸಕ ಸಿಸಿ ಪಾಟೀಲ ಸಚಿವ ಪ್ರಿಯಾಂಕಾ ಖರ್ಗೆ ವಿರುದ್ಧ ವಾಗ್ದಾಳಿ. ಮಾಜಿ ಪ್ರಧಾನಿ ಜವಾಹರಲಾಲ್ ನೆಹರು ಚುನಾವಣೆಗೂ ಮುನ್ನ ಆರ್ಎಸ್ಎಸ್ ಬ್ಯಾನ್ ಮಾಡುತ್ತೇವೆ ಅಂತ ಹೇಳಿಕೆ ನೀಡಿದರು. ನಂತರ ನಡೆದ 1962ರ ಚೀನಾ ಯುದ್ಧದ ಸಮಯದಲ್ಲಿ ಆರ್ಎಸ್ಎಸ್ ಮಾಡಿದ ಕಾರ್ಯವೈಖರಿ ನೋಡಿ ಸ್ವತಃ ನೆಹರು ಆರ್ಎಸ್ಎಸ್ ಸಂಘಟನೆಯನ್ನು ಹಾಡಿ ಹೊಗಳಿದ್ದರು. ಅಂಥದರಲ್ಲಿ ನಿನ್ಯಾವ ಪುಟ್ಕೊಸಿ ಅಂತ ಮಾಜಿ ಲೋಕೋಪಯೋಗಿ ಸಚಿವ, ಹಾಲಿ ಶಾಸಕ ಸಿಸಿ ಪಾಟೀಲ ಸಚಿವ ಪ್ರಿಯಾಂಕಾ ಖರ್ಗೆ ವಿರುದ್ಧ ವಾಗ್ದಾಳಿ ನಡೆಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಭಿವೃದ್ಧಿ ಬಗ್ಗೆ ಯಾವುದೇ ಸಚಿವರಿಗೂ ಕಿಂಚಿತ್ತೂ ಆಸಕ್ತಿ ಇಲ್ಲ. ಇದಕ್ಕೆ ಹಣಕಾಸಿನ ತೊಂದರೆಯೇ ಪ್ರಮುಖ ಕಾರಣವಾಗಿದೆ. ಜನರ ಗಮನ ಬೇರೆ ಕಡೆ ಸೆಳೆಯಲು ಹಲವಾರು ಕುತಂತ್ರವನ್ನು ಸರ್ಕಾರ ಮಾಡುತ್ತಿದೆ ಅಂತ ವಾಗ್ದಾಳಿ ನಡೆಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ, ಮಾಜಿ ನಗರಸಭೆ ಅಧ್ಯಕ್ಷೆ ಉಷಾ ದಾಸರ, ಹಿರಿಯ ಮುಖಂಡರಾದ ಎಂಎಸ್ ಕರಿಗೌಡ್ರ, ಸಿದ್ದಣ್ಣ ಪಲ್ಲೇದ, ನಗರಸಭೆ ಸದಸ್ಯ ನಾಗರಾಜ ತಳವಾರ, ರಾಘವೇಂದ್ರ ಏಳವತ್ತಿ, ಪ್ರಕಾಶ್ ಅಂಗಡಿ, ಅನಿಲ ಅಬ್ಬಿಗೇರಿ, ಕುಮಾರ ಮಾರನಬಸರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಶ್ರೀಯುತ ಸಿಸಿ ಪಾಟೀಲ್ ಸಾಹೇಬ್ರವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಅವರಿಗೆ ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲಾ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರಿ, ತರನಾಗಿ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ರಾಜಣ್ಣ ಕುರುಡಿಗೆ ಅವರಿಗೂ ಸಹಿತ ಸ್ವಾಗತ ಸುಸ್ವಾಗತವನ್ನು ಕೋರ್ತೇನೆ. ಮಾಜಿ ಅದೇ ಥರನಾಗಿ ನಮ್ಮ ಪಕ್ಷದ ಹಿರಿಯರಾದಂಥ ಶ್ರೀಯುತ MS ಕರಗೋಡ್ರವ್ರಿಗೂ ಸಹಿತ ಸ್ವಾಗತ ಸುಸ್ವಾಗತ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ನಮ್ಮೆಲ್ಲ ಪಕ್ಷದ ಪ್ರಮುಖ ಕಾರ್ಯಕರ್ತರಿಗೆ ಸ್ವಾಗತ ಸುಸ್ವಾಗತ. ಜೊತೆಗೆ ವಿಶೇಷವಾಗಿ
ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಜೀವ್ ಕೂಡಿಗೆ ಅವರೇ, ನಮ್ಮ ಪಕ್ಷದ ಯಾವತ್ತೂ ಪ್ರಮುಖರೇ, ಆತ್ಮೀಯ ಮಾಧ್ಯಮದ ಸ್ನೇಹಿತರು, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಸುಮಾರು 2.5 ವರ್ಷಗಳ ಕಾಲ ಗತಿಸ್ಲಿಕ್ಕೆ ಬಂತು. ಅಭಿವೃದ್ಧಿ ಕಾರ್ಯದ ಕಡೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಹಿಡ್ಕೊಂಡು ಉಪಮುಖ್ಯಮಂತ್ರಿಗಳ ಆದಿಯಾಗಿ ಯಾವುದೇ ಸಚಿವರಿಗೂ ಕೂಡ ಕಿಂಚಿತ್ತೂ ಆಸಕ್ತಿ ಇಲ್ಲ. ಕಾರಣ ರಾಜ್ಯದ ಹಣಕಾಸಿನ ಪರಿಸ್ಥಿತಿ. 2.5 ವರ್ಷಗಳ ಕಾಲ ಬೇಜವಾಬ್ದಾರಿ ಹಣಕಾಸಿನ ನಿರ್ವಹಣೆ ಅಂತ ಹೇಳಬೇಕಾಗತ್ತೆ. ಇಷ್ಟಿದ್ದಾಗ್ಯೂ ಕೂಡ ಅಭಿವೃದ್ಧಿಯ ಬದಲು ಜನರ ಗಮನವನ್ನು ಬೇರೆಡೆಗೆ ಸೆಳೆಯಲಿಕ್ಕೆ ಹಲವಾರು ಕುತಂತ್ರಗಳನ್ನು ಈ ಸರ್ಕಾರ ಮಾಡ್ಕೊತ ಬಂದಿದ್ದು ತಾವು ಕಂಡಿದ್ದೀರಿ, ನಾನು ಕಂಡಿದ್ದೇನೆ. ಹಿಂದೂ ತಮ್ಮ ಪತ್ರಿಕಾಗೋಷ್ಠಿಯ ಮುಖಾಂತರ ಹಲವಾರು ಉದಾಹರಣೆಗಳನ್ನು ಕೊಟ್ಟೇನೆ. ಹುಲಿ ಉಗುರಿನಿಂದ ಹಿಡ್ಕೊಂಡು, ದರ್ಶನ್ನಿಂದ ಹಿಡ್ಕೊಂಡು, ಚಾಮುಂಡಿ ಬೆಟ್ಟದ ಬಗ್ಗೆ ಹಿಡ್ಕೊಂಡು, ಇಂಥ ಹಲವಾರು ಸಾರ್ವತ್ರಿಕ ಸಾರ್ವಜನಿಕರ ಗಮನವನ್ನು ಆಡಳಿತದ ವೈಫಲ್ಯತೆ ಕಡೆಗೆ ಗಮನ ಬರಬಾರ್ದು ಅಂತೇಳಿ ಬೇರೆ ಕಡೆ ಒಂದು ಸುದ್ದಿ ತೇಲ್ಬಿಡು. ಮತ್ತು ಇನ್ನೊಂದು, ಈ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಅದಾನ, ಅವಂಗ ಬರೀ ತನ್ನ ಇಲಾಖೆ ಕಡೆ ಲಕ್ಷಣ ಇರೋದಿಲ್ಲ, ತನ್ನ ಇಲಾಖೆಯೊಳಗೆ ಕತ್ತಿ ಬಿದ್ದಾವ. ಮಂದಿ ಇಲಾಖೆ ಮಂದಿ ಬಗ್ಗೆ ಹಸ್ತಕ್ಷೇಪ ಮಾಡೋದು, ಮೂಗು ತೋರ್ಸೋಕೆ ಹೋಗೋದು, ಎಲ್ಲ ಇಲಾಖೆಯೊಳಗೂ ಮೂಗು ತೋರಿಸುವಂಥ ಕೆಲಸ ಮಾಡ್ತಾರೆ. ಕಾರಣ ಅವರ ತಂದೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ. ನೋಡ್ರಿ ಎಷ್ಟು ಸ್ಪೀಡ್ ಐತೆ ಸರ್ಕಾರ. RSS ನಿಷೇಧ ಮಾಡ್ಬೇಕಂತ ಒಂದು ಲೆಟರ್ ಕೊಡ್ತಾನ ಪ್ರಿಯಾಂಕಾ ಖರ್ಗೆ, ತಕ್ಷಣವೇ ಅದಕ್ಕೆ ತೀವ್ರ ಕ್ರಮ ತೆಗೆದುಕೊಳ್ಳಲು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಶರ ಬರದ ಅಧಿಕಾರಿಗಳಿಗೆ ಕಳಿಸ್ತಾರೆ. Within no second, within no time ಎಷ್ಟು ಸ್ಪೀಡ್ ಐತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಗೌರ್ಮೆಂಟ್ ಕೆಲವು ವಿಷಯದೊಳಗೆ ಕೇವಲ ಅಲ್ಪಸಂಖ್ಯಾತರ ಮತದ ಓಲೈಕೆಯ ಸಲುವಾಗಿ ಹಲವಾರು ಕ್ರಮಗಳನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತೆಗೆದುಕೊಂಡದ್ದು ಈ ರಾಜ್ಯದ ಜನತೆ ಕಂಡಾರ. ಆದರೆ ಏನು ಮಾಡೋಕ್ಕಾಗತ್ತೆ, ಓಟ್ ಹಾಕಿಂದ ಅದನ್ನು ವಾಪಸ್ ತಗೊಳ್ಳುವಂಥ ಅಧಿಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲ. ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು RSS ಸಾಲಿ ಇದನ್ನು ಮಾಡ್ತೈತಿ, ಸಾಲಿ ಗ್ರೌಂಡ್ ಉಪಯೋಗ ಮಾಡ್ತೈತಿ, ಅದನ್ನು ಮಾಡ್ತೈತಿ ಅಂದರು. ಪ್ರಿಯಾಂಕಾ ಖರ್ಗೆ ನ್ಯಾಷನಲ್ ಹೈವೇದೊಳಗೆ ಕೆಲವು ಮಂದಿ ಪ್ರಾರ್ಥನೆ ಮಾಡ್ತಾರಲ್ಲ ವರ್ಷದಾಗ 2-3 ಸರಿ, ಅವ್ರ ಬಗ್ಗೆ ಏನು ಹೇಳ್ತೀಯಪ್ಪ ಖರ್ಗೆ? ಅವ್ರ ಬಗ್ಗೆ ಏನು ಹೇಳ್ತೀಯ? ಅದು ಸರ್ಕಾರಿ ಆವರಣ ಅಲ್ಲ. ಅರೇ, ನಿನ್ನ ಜಿಲ್ಲೆಯಲ್ಲೇ ನಿನ್ನ ಸಂಬಂಧಿಕರ ಶಾಲೆಯಲ್ಲೇನ ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಕಾರ್ಯಕ್ರಮಗಳು ನಡೆದವು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಅವರ ಸಂಬಂಧಿಕರ, ಅವರ ಅನುಯಾಯಿಗಳ ಕ್ಷೇತ್ರದ ಶಾಲೆಗಳಲ್ಲಿ ಕೂಡ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಕಾರ್ಯಕ್ರಮಗಳು ನಡೆದವು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ದೇಶಭಕ್ತರ ಸಂಘಟನೆಯ ಸಂಘ. ಇದಕ್ಕೆ ಜಾತಿ ಇಲ್ಲ, ಯಾವುದೇ ಜಾತಿಯನ್ನು ವಿರೋಧ ಮಾಡೋದಲ್ಲ. ಯಾರು ಭಾರತ್ ಮಾತಾ ಕಿ ಜೈ ಅಂತಾರೆ, ಭಾರತ ಮಾತೆಯ ಸಮಗ್ರ ಏಕತೆ ಅಖಂಡತೆಗೆ ಚಿಂತನೆಯನ್ನು ಮಾಡ್ತಾರೆ, ಅಂಥವರೆಲ್ಲರನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೆಂಬಲಿಸ್ತೈತಿ, ಅಭಿನಂದಿಸ್ತೈತಿ. ಸ್ವತಃ ಜವಾಹರ್ಲಾಲ್ ನೆಹರು ಹಿಂದೊಮ್ಮೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಾನು ಅಧಿಕಾರ ಬಂದರೆ ಬ್ಯಾನ್ ಮಾಡ್ತೇನೆ ಅಂತೇಳಿ ಅಧಿಕಾರಕ್ಕೆ ಬರೋಕ್ಕಿಂತ ಪೂರ್ವದೊಳಗೆ ಹೇಳಿದರು. ಚೈನಾ ವಾರ್ ನಡೆದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವೆಯನ್ನು ನೋಡಿ ಅದೇ ಜವಾಹರ್ಲಾಲ್ ನೆಹರು ಒಪ್ಕೊಂತಾರ, ಈ ಸಂಘಟನೆ ಇಷ್ಟೊಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತೈತೆ ಅಂಥೇಳಿ ನನಗೆ ಅನಿಸಿದ್ದಿಲ್ಲ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಸನ್ಮಾನ್ಯ ದಿವಂಗತ ಪ್ರಧಾನಿ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಹತ್ತು ಹಲವಾರು ಕಾಂಗ್ರೆಸ್ಸಿನ ಗಣ್ಯಾತಿ ಗಣ್ಯ ನಾಯಕರ ಕಡೆಯಿಂದನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡೋಕ್ಕಾಗಿಲ್ಲ. ಇನ್ನು ನೀ ಯಾವ ಪುಟ್ಟಗೋಶಿನೋ ಪ್ರಿಯಾಂಕಾ ಖರ್ಗೆ, ನೀ ಯಾವ ಪುಟ್ಟಗೋಶಿ? ನಿಮ್ಮಪ್ಪ ಅಧಿಕಾರದಾಗ ಏನಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ? ಇನ್ನು 2.5 ವರ್ಷ ಅದೇ ಹಿಂದೂಗಳು, ಹಿಂದೂ ಸಂಘಟನೆಗಳು ನಿನಗೆ ನಿಮ್ಮಪ್ಪಗ ಕೂಡ ಪಾಠ ಕಲಿಸ್ತಾವೆ. ಅಧಿಕಾರ ಐತೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋಕೆ ಹೋಗಬಾರ್ದು. ಏನು ಮಾಡುತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ? ಅದ್ಭುತವಾಗಿ 100 ವರ್ಷಗಳನ್ನು ಪೂರೈಸಿ ಇಡೀ ದೇಶದ ತುಂಬ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಕತ್ತೇವೆ. ನಿನ್ನೆಯೂ ಕೂಡ ಗದಗದಲ್ಲಿ ಮತ್ತು ನರಗುಂದದಲ್ಲಿ ಅತ್ಯಂತ ಭವ್ಯವಾದಂಥ ಪಥಸಂಚಲನವನ್ನು ನಾವು ಮಾಡೇವಿ. ಸ್ವತಃ ನಾನು ಕೂಡ ಗಣವೇಶಧಾರಿಯಾಗಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ದನ್ನು ತಾವು ನೋಡಿರಿ ಅಂತ ನಾನು ಭಾವಿಸ್ತೇನೆ. ಇಂಥ ಸಂಘಟನೆಯ ವಿರುದ್ಧ ಏನು ಅಪಸ್ವರ ಎತ್ತಿರ, ಈ ಸೂರ್ಯನ ನೋಡಿ ಉಗುಳಕ್ಕೆ ಹೋದಂಗೆ ಇದು. ಸೂರ್ಯನ ನೋಡಿ ನಾವು ಉಗುಳಕ್ಕೆ ಹೋದ್ರೆ ನನ್ನ ಮೋತಿ ಮೇಲೆ ಬೀಳ್ತೈತಿ. ಇಂಥ ದೇಶ ಸಂಘಟನೆ ಬಗ್ಗೆ ಈಗ ಮಾತಾಡಿದ್ರೆ ಭಾಳ ಆಕೈತಿ. ಸುಮ್ಮನೆ ಅವಕ್ಕೆ ಅವನ ನಾಲಿಗೆ ಹೊಲಸೈತೆ ಅಂತ ನಂದು ಮಾಡ್ಕೊಳಕ್ಕೆ ನನ್ನ ಮನಸ್ಸಿಲ್ಲ. ಒಂದು ಆನೆ ಹೊಕ್ಕಿರ್ತೈತಿ ಈ ಜಾತ್ರೆಗೆ, ಅದು ಆನೆ ತರಿಸ್ತೇವೆ ನೋಡು. ಮೊದಲು ಶಿರಹಟ್ಟಿ ಮಠದ್ದಿತ್ತು, ಈ ದಾವಣಗೆರೆ ಮಠದಿರ್ತೇವೆ, ಆನೆ ತರಿಸ್ತೇವೆ. ಮಾವುತ ಅದನ್ನು ಮುಂಜಾನೆ ಅಡ್ಡಾಡಕ್ಕೆ ಬಿಟ್ಟಾಗ ನಾಯಿ ಬೊಗಳ್ತಿರ್ತಾವೆ, ಆ ಆನೆ ಹೊಳ್ಳಿ ಸತೆ ನೋಡೋದಿಲ್ಲ. ಹಂಗೆ ಪ್ರಿಯಾಂಕಾ ಖರ್ಗೆನ ಬಾಳೆ ಐತಿ ಅನ್ನುವಂಥ ಮಾತನ್ನು ಹೇಳ್ತಾ, ನಿನ್ನ ಕಡೆ ತಾಕತ್ತಿದ್ರೆ, ನಿಮ್ಮ ಸರ್ಕಾರಕ್ಕೆ ತಾಕತ್ತಿದ್ರೆ, ಈ ದೇಶದ್ರೋಹಿ ಸಂಘಟನೆಗಳದಾವಲ್ಲ PFI ಮತ್ತು SDPI, ಸಾಮರ್ಥ್ಯ ಇದ್ರೆ ಇದನ್ನು ಬ್ಯಾನ್ ಮಾಡಿ ತೋರಿಸು. ಹುಬ್ಬಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡಿದವ್ರು, ಪೊಲೀಸ್ ಜೀಪ್ ಹತ್ತಿ ಕೊಂಡದವ್ರ ಮೇಲೆ ಅವ್ರ ಕೇಸ್ ನಿಕಾಲಿ ಮಾಡೋದು. ಯಾರ್ಯಾರು ರಾಷ್ಟ್ರದ್ರೋಹಿ ಕೆಲಸ ಮಾಡ್ಯಾರ, ಯಾರ್ಯಾರು ಸರ್ಕಾರಿ ಯಂತ್ರಗಳನ್ನು ಹಾಳು ಮಾಡ್ಯಾರ, ಅಂಥವ್ರ ಮೇಲಿದ್ದಂಥ ಕೇಸನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾತ್ರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಈ ಸರ್ಕಾರ ಮಾಡೋಕೆ ಹತ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಪೂರೈಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳ ಸಂಘದ ಬಗ್ಗೆ ಹೇಳ್ಯಾರೆ. ಅದರ ಸಲುವಾಗಿ ವಿಶೇಷ ಒಂದು ನಾಣ್ಯವನ್ನು ಮತ್ತು ಸ್ಟ್ಯಾಂಪನ್ನು ಕೂಡ ಬಿಡುಗಡೆ ಮಾಡ್ಯಾರ. ನಾನು ಕೂಡ ಆನ್ಲೈನ್ ಮುಖಾಂತರ ಆ ನಾಣ್ಯಕ್ಕೆ, ಆ ಸ್ಟ್ಯಾಂಪಿಗೆ ಒಂದು ಅರ್ಜಿಯನ್ನು ಸಲ್ಲಿಸೇನಿ, ಅಪ್ಲಿಕೇಶನ್ ಹಾಕೇನಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮತ್ತು ನಮ್ಮ ರಾಷ್ಟ್ರೀಯ ಪ್ರಧಾನಿಗಳ ಕಾರ್ಯವೈಖರಿ ಹೆಂಗಿರ್ತೈತೆ ಅಂದ್ರೆ, ನಾವೊಂದು 10 ಕಾಯಿನ್ ಬೇಕಂತ ಹಾಕೀನಿ, ಅದಕ್ಕೆ ಸಾರಿ one person only one coin ಅಂತ ಬಂತು. ಅಂದರೆ ಅದನ್ನು ಗೌರವಾರ್ಥವಾಗಿ ಇಟ್ಕೊಳ್ಬೇಕಂತೇಳಿ, ಅದನ್ನು ಬರೀ ಸ್ಟಾಕ್ ಮಾಡ್ಕೊಳಕ್ಕಲ್ಲ, ಗೌರವಾರ್ಥವಾಗಿ ಸಂಘದ 100 ವರ್ಷ ಆಚರಣೆ ಮಾಡ್ತಿರ್ತಕ್ಕ ಹಿನ್ನೆಲೆಯಲ್ಲಿ ಅಖಂಡ ಭಾರತಾಂಬೆಯ ಚಿತ್ರದೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾರ್ಥನೆ ಒಂದು ಚಿಹ್ನೆಯೊಂದಿಗೆ ಆ ನಾಣ್ಯವನ್ನು ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಪಕ್ಷದ ಎಲ್ಲ ಪ್ರಮುಖರು ಯಾರು ದೇಶಭಕ್ತ ಜನ ಇದ್ದೀರಿ, ಆ ನಾಣ್ಯವನ್ನು ಆನ್ಲೈನ್ ಮುಖಾಂತರ ಇಂಡೆಂಟ್ ಮಾಡಿ ತಗೊಳ್ರಿ ಅಂತೇಳಿ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮ ಜನತೆಗೆ ನಾನು ಮನವಿಯನ್ನು ಕೊಡಲಿಕ್ಕೆ ಇಚ್ಛೆಪಡ್ತೇನೆ. ಎಷ್ಟೊಂದು ಅಹಂಕಾರ ಬಂದೈತೆ ಅಂದರೆ ಈ ಸರ್ಕಾರಕ್ಕೆ. ಏ ಕರೆ ಟೋಪಿ MLA ಅಂತ ಕರೀತಾರೆ, ಏ ಕರೆ ಟೋಪಿ MLA ಅಂತ ಕರೀತಾರೆ. ಇದು ಒಬ್ಬ ಈ ನಾಡಿನ ಉಪಮುಖ್ಯಮಂತ್ರಿ, ಒಬ್ಬ ಜನಪ್ರತಿನಿಧಿಗೆ ಕರೆಯುವಂಥ ಶೋಭೆನ? ಈಗ ಹಂಗಾರೆ ಕೇಂದ್ರದ ಸಚಿವರು ಯಾರಾದರೂ ಬಂದ್ರೆ ಏ ಶಾಲ್ ಹಾಕೊಂಡು ಮಂತ್ರಿ ಅಂತ ಕರಿಬೋದಾ? ಹೆಗಲ ಮೇಲೆ ಶಾಲ್ ಹಾಕೊಂಡು ಮಂತ್ರಿ ಅಂತ ಕರಿಬೋದಾ? ಎಲ್ಲೈತಿ, ಎಲ್ಲಿಗೆ ಒಯ್ಯಕತ್ತಾರ ರಾಜ್ಯ? ಇದು ಕೇವಲ ಮುನಿರತ್ನ ಮಾಡಿದ ಅವಮಾನ ಅಲ್ಲ. ರಾಜರಾಜಾಜಿನಗರದ ಮತಕ್ಷೇತ್ರದ ಶಾಸಕ ಅವ, ಅಲ್ಲಿ ಹರೀಶ್ ಬಂದಾನ, ಅಭೂತಪೂರ್ವ ಮತಗಳ ಅಂತರದಿಂದ ಹರೀಶ್ ಬಂದಾನ. ಅಂಥವಂಗ ಒಬ್ಬ ತುಂಬಿದ ಸಭೆಯೊಳಗೆ ಕರೆ ಟೋಪಿ MLA ಬಾರಪ್ಪ ಅಂತ ಕರೀತಾರೆ. ಅಂದ್ರೆ ಅಧಿಕಾರದ ಮದ ಎಷ್ಟು ಏರೈತೆ ಅನ್ನೋದನ್ನು ಇದು ತೋರಿಸ್ಕೊಡ್ತೈತಿ ಅನ್ನುವಂಥ ಮಾತನ್ನು ಹೇಳ್ತೈತಿ. ಮತ್ತು ಸಿದ್ದರಾಮಯ್ಯನವರಿಗೆ ಪ್ರಿಯಾಂಕಾ ಖರ್ಗೆ ಕೊಟ್ಟ ಲೆಟರಕ್ಕೆ ಸಹಿ ಮಾಡೋದ ಬೇರೆ ಆಪ್ಷನ್ ಇದ್ದಿಲ್ಲ. ಯಾಕಂದರೆ ಡಿಸೆಂಬರ್ ತಿಂಗಳು ಹಂತ್ಯಕ್ಕೆ ಬರಾಕತ್ತೈತಿ. ದೊಡ್ಡ ಖರ್ಗೆ ಅವರ ಪಾತ್ರ ಭಾಳ ಮುಖ್ಯ ಇರ್ತೈತಿ. ಅದಕ್ಕೆ ಇದನ್ನು ಮೆಚ್ಚಾಕೆ ಮಾಡ್ಯಾನ ಅನ್ನುವಂಥ ಊಹಾಪೋಹಗಳನ್ನು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಾಕತ್ತೇವಿ ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನಾದರೂ ದೇಶಭಕ್ತ ಸಂಘಟನೆಗಳು, ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಇರ್ಬೋದು, ಮತ್ತೊಂದು ಬೇರೆ ಇರ್ಬೋದು, ಅದ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನಾವು ಹಗುರಕ್ಕೆ ಹೊರತಾಗಿ ಆ ಸಂಘಟನೆಯ ಮೌಲ್ಯ ಏನು ಕಡಿಮೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಕಾಂಗ್ರೆಸ್ ಪಕ್ಷದ ಪ್ರಿಯಾಂಕಾ ಖರ್ಗೆ ಸುಧಾರಿಸ್ಕೊಂತಾನಂತೆ ನಾ ಈ ಪ್ರೆಸ್ ಮೀಟ್ ಮಾಡೋಕತ್ತಿಲ್ಲ. ಸುಧಾರಿಸ್ಕೊಳ್ಳುವಂಥ ಸ್ವಭಾವನೂ ಇಲ್ಲ, ವಯಸ್ಸು ಇಲ್ಲ. ವಯಸ್ಸು, ಅಧಿಕಾರ, ಹಣ ಮೂರು ಕುಡಿದು ಅಂದ್ರೆ ಭಾಳ ಕಷ್ಟ. ಸರಿ ದಾರ್ಯಾಗ ಹೋದ್ರೆ ಗಾಡಿ ಸರಿ ದಾರ್ಯಾಗ ಹೋಕೈತಿ, ಸ್ವಲ್ಪ ತಪ್ಪಿ ಅಂದ್ರೆ ಎದ್ದೊತ್ತದ್ದು ಹೋಕೈತಿ, ಹಂಗೆ ಎದ್ದೊತ್ತದ್ದು ಹೊಂಟೈತಿ, ಹೋಗಿ ಎಲ್ಲಿ ಡಿಕ್ಕಿ ಹೊಡಿತೈತೆ ಹೊಡಿತೈತಿ ಗಾಡಿ. ಮೊದಲೇ ತನ್ನ ಜಿಲ್ಲೆಯ ಶೈಕ್ಷಣಿಕ ಮಟ್ಟ ಎಲ್ಲಿ ಐತಿ ನೋಡ್ಕೊಳ್ಳಿ.
ಅವರ ಜಿಲ್ಲೆಯ, ಅವರ ಕ್ಷೇತ್ರದ, ಅವನ ಇಲಾಖೆಯ ರಸ್ತೆಗಳ ಪರಿಸ್ಥಿತಿ ಏನೈತೆ ನೋಡ್ಕೊಳ್ಳಿ. 2.5 ವರ್ಷ ಆಯಿತು, ಇನ್ನೂ ಗುಂಡಿ ತುಂಬಕ್ಕಾಗ್ತಾ ಇಲ್ಲ. ಅಣ್ಣಿಗೇರಿ ಬಸ್ ಸ್ಟ್ಯಾಂಡ್ನಿಂದ ಹೈವೇ ಮಟ್ಟ ಒಂದು 200 ಮೀಟರ್ ರಸ್ತೆ ಐತೆ. ಆ 200 ಮೀಟರ್ ರಸ್ತೆ ದಾಟ್ಬೇಕಾದ್ರೆ 15 ಮಿನಿಟ್ ಬೇಕು ನನಗೆ. ಒಂದು ವರ್ಷದಿಂದ ಹೇಳ್ಕೊಂತ ಬರಕತ್ತೀನಿ. ಶಾಸಕ ಮಿತ್ರ ಅಂತ ಸನ್ಮಾನ್ಯ ಕೋನರೆಡ್ಡಿ ಅವ್ರಿಗೆ ಹೇಳಿದೆ, ಆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಹೇಳಿದೆ. ಯಾವ ಶಬ್ದದಾಗ ಹೇಳ್ಬೇಕು ಆ ಶಬ್ದ ಹೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್. ಇವತ್ತು ತುಂಬ್ತೇವ್ರಿ, ನಾಳೆ ತುಂಬ್ತೇವ್ರಿ, ಇವತ್ತು ತುಂಬ್ತೇವ್ರಿ, ನಾಳೆ ತುಂಬ್ತೇವ್ರಿ. ಗುಂಡಿ ಮುಚ್ಚಿಗೆ ಯೋಗ್ಯತೆ ಇಲ್ಲದಂಥ ಸರ್ಕಾರ ಇದು. ಇಲ್ಲೊಮ್ಮೆ ನೋಡಿ ಪ್ರಿಯಾಂಕಾ ಖರ್ಗೆರವರೇ, ಕೊಡ್ತಾರೆ ನಿಮ್ಗೆ ಎಲ್ಲರಿಗೂ ಕೊಡ್ತೇನೆ. ಇಂದು ನೀವು RSS ವಿರುದ್ಧ ವಿಷ ಕಾರುತ್ತಾ ಸಂಘದ ಚಟುವಟಿಕೆ ನಿಷೇಧಿಸಬೇಕೆಂದು ಹೇಳುತ್ತಿದ್ದೀರಿ. ಆದರೆ 2002ರಲ್ಲಿ ಬೆಂಗಳೂರಿನ ನಾಗವಾರದಲ್ಲಿ ನಡೆದ ಸಮರಸತಾ ಸಂಗಮ ಕಾರ್ಯಕ್ರಮದ ಸಮಯದಲ್ಲಿ ಅಂದು ಗೃಹ ಸಚಿವರಾಗಿದ್ದ ನಿಮ್ಮ ತಂದೆ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ವತಃ ಶಿಬಿರಕ್ಕೆ ಭೇಟಿ ನೀಡಿ RSSನ ಸಮಾಜಮುಖ ಕಾರ್ಯಕ್ರಮಗಳನ್ನು ಮೆಚ್ಚಿಕೊಂಡು ಪೂರ್ಣ ಸಹಕಾರ ನೀಡಿದ್ದರು ಎಂಬುದನ್ನು ಮರೆತಿದ್ದೀರಾ. ನೀವು ಇಂದು ಹೈಕಮಾಂಡ್ ಮೆಚ್ಚಿಸಲು ನಾಟಕ ಮಾಡುತ್ತಿದ್ದೀರಾ. ಮೊದಲು ಮನೆಯ ಇತಿಹಾಸ ತಿಳಿದು ನಂತರ ರಾಷ್ಟ್ರ ಸೇವಕರ ಬಗ್ಗೆ ಮಾತನಾಡಿ. 2002ರೊಳಗೆ ಇದು ಈ ಪರಿಸ್ಥಿತಿ ಐತಿ. ಈಗಾಗಲೇ ಭಾಳ ಜನ ಖರ್ಗೆ ಅವರ ಬಗ್ಗೆ ತಮ್ಮ ಹೇಳಿಕೆಯನ್ನು ಕೊಟ್ಟಾರ. ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಭಾಳ ಚಂದ ಹೇಳಿಕೆ ಕೊಟ್ಟಾರ. ಆ ಕಾರಣಕ್ಕೆ ಅಧಿಕಾರ, ಹಣ ಮತ್ತು ವಯಸ್ಸಿನ ಮದದಿಂದ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಹೊರಗೆ ಬಂದ ಇಲಾಖೆ ಕೆಲಸ ಮತ್ತು ಆಡಳಿತದ ಕಡೆ ಗಮನ ಕೊಡಲಿ ಅಂತ ಮನವಿ ಮಾಡ್ತೇನೆ. ಜವಾಹರ್ಲಾಲ್ ನೆಹರು ಯಾವ ಇಶ್ವಾಗಿದ್ರು ಅನ್ನೋದನ್ನು ಯತೀಂದ್ರ ನೋಡ್ಕೊಳ್ಳಿ. ಇಂದಿರಾ ಗಾಂಧಿ ಯಾವ ಕಾಲ್ನಾಗ ಇದ್ದಿದ್ದ ಅನ್ನೋದನ್ನು ಸನ್ಮಾನ್ಯ ಯತೀಂದ್ರ ನೋಡ್ಕೊಳ್ಳಿ. ಆಮೇಲೆ ನಂತರ ಬಂದಂಥ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಯಾವ ಕಾಲದಾಗ ಇದ್ದಿದ್ದನ್ನು ನೋಡ್ಕೊಳ್ಳಿ. ಆ ಕಾಲದಾಗ ಇದ್ದಂಥ ಸಂಘಟನೆ ಅವಾಗ ಸ್ವಲ್ಪ ಜನದಿಂದ ಶಾಖೆಗಳು ನಡೀತಿದ್ದು. ನಮಗೆ ನಿನ್ನೆ ನರಗುಂದೊಳಗೆ ಯಾವ ಪ್ರಮಾಣದೊಳಗೆ ಆತಂದ್ರೆ, ನನಗೆ 10 ನಂಬರ್ ಬೂಟ್ ಬೇಕಾಗಿತ್ತು. ಬೂಟ್ ತೊಗೊಳಕ್ಕಾದ್ರೆ ಬೂಟೇ ಇಲ್ಲ, ಎಲ್ಲ ಸೋಲ್ಡ್ ಔಟ್.
Pant shirt sold out, lathi sold out. ಕೆಲವು ಜನ ಲಾಠಿ ಇಲ್ದಕ್ಕೆ ಬೇರೆ ಲೋಕಲ್ ಲಾಠಿ ತೊಗೊಂಬಂದಿದ್ರು ನಿನ್ನೆ, ಲಾಠಿ ಸಿಗಲ್ದಕ್ಕೆ. ಬಹುತೇಕ ಗದಗದಾಗೂ ಅದ ಹಣೆ ಬರ ಇರ್ಬೇಕಂತ ಕೇಳ್ತೆ. ಹುಬ್ಬಳ್ಳಿ ಕೇಳಕ್ಕೆ ಕಳಿಸಿದೆ, ಅಲ್ಲಿಲ್ಲ. ಅಷ್ಟು ಸಂಘಟನೆ ಬೆಳೆದಾಗ ಅವಾಗ 8, 10, 100, 50 ಮಂದಿ ಕೂಡಿ ಸಂಘ ನಡೆಸುವಂಥ ಕಾಲದೊಳಗೆ ಏನೂ ಮಾಡೋಕ್ಕಾಗಿಲ್ಲ. ನಿಮ್ಮಂಥ ಸಣ್ಣ ಲೆವೆಲ್ ನಾಯಕರಲ್ಲ, ಕಾಂಗ್ರೆಸ್ಸಿನ ಗಣ್ಯಾತಿ ಗಣ್ಯ ನಾಯಕರು ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಇದ್ದಂಥ ಕಾಲ. ಅವ್ರು ಹೇಳಿದ್ರೆ ಹಾವು ಸತೆ ಹೊರಗೆ ಬರೋ ಹಾವು ಸತೆ ನಿಂದಿರ್ತಿತ್ತು. ಅಂಥ ಕಾಲದೊಳಗೆ ಈ ಸಂಘಟನೆಯನ್ನು ಏನು ಮಾಡೋಕ್ಕಾಗಿಲ್ಲ. ಈಗೇನು ನೀವೇನು ಮಾಡ್ತೀರಪ್ಪ? ತಾಕತ್ತಿದ್ರೆ ಬಂದ್ ಮಾಡಿ ನೋಡಿ, ಎದುರಿಸ್ರಿ. ನಿಮ್ಮ ಕಡೆ ತಾಕತ್ತಿದ್ರೆ ಬಂದ್ ಮಾಡಿರಿ. ಬಂದ್ ಮಾಡುವ ಅಧಿಕಾರ ನಿಮಗೈತೆ? No, not at all. ಇಲ್ಲ. ನೀವು ಭಾಳ ಸ್ಕೂಲ್ ಕೊಡ್ಬೇಡ್ರಂತ DDP ಆಗಿ ಹೇಳ್ಬೋದು. ಜಾಗ ಕೊಡಕ್ಕೆ ರಗಡ ಮಂದಿ ಜನ ಐತಿ. ರಸ್ತೆದಾಗ ಅಡ್ಡಾಡ್ಬೇಡ ಅಂತ ಹೇಳಕ್ಕೆ ನಿಮಗೆ ಅಧಿಕಾರ ಇಲ್ಲ. ಸರ್ಕಾರಿ ಶಾಲೆ ಕೊಡಬಾರ್ದು ಅಂತ ಹೇಳ್ಬೋದು ನೀವು. ಅದನ್ನ ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗೋದಿಲ್ಲ. ಇಂಥ ಬಾಲಿಶ್ ಹೇಳಿಕೆಗಳು, ಇಂಥ ಪ್ರಯತ್ನಗಳನ್ನು ಕೈ ಬಿಡ್ರಿ. ಆಡಳಿತದ ಕಡೆ ಗಮನ ಕೊಡ್ರಿ. 136 ಸೀಟನ್ನು ನಿಮಗೆ ಜನ ಆರಿಸಿ ಕಳ್ಸ್ಯಾರ, ಮತ್ತು ಇಕ್ಕಟ್ಟು 3 ಮಂದಿ ಬಂದಾರ. 139 ಮಂದಿ ಇಟ್ಕೊಂಡು ಆಡಳಿತದ ಕಡೆ ಗಮನ ಕೊಡ್ರಿ. ನನಗೆ ಇವ್ರು ಆಡಳಿತ ಕಡೆ ಗಮನ ಕೊಡ್ತಾರ ಅಂತ ಅನ್ಸೋದಿಲ್ಲ. ಇವ್ರು ಹಂಗಟ್ಟಂಗಟ್ಟು ಗುದ್ದಾಡಿ ಈ ರಾಜ್ಯ ಮಧ್ಯಂತರ ಚುನಾವಣೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ. ತಗೊಳ್ಳಿ, ಅಧಿಕಾರ ಇದೆ, ಎದುರ್ಸಕ್ಕೆ ನಾವು ತಯಾರದೇವಿ, ಹಿಡಿದು ಜೈಲಿಗೆ ಹಾಕಿದ್ರೆ ಹೋಗೋಕ್ಕೂ ತಯಾರದೇವಿ. ಈಗ ಅಧಿಕಾರ ಐತಿ, ತಗೊಳ್ಳಿ ಕ್ರಮ. ತಾಲಿಬಾನ್ ಅಂತ ಯಾರೋ ಹೇಳ್ಯಾರಂದ್ರೆ ಅಲ್ಲ, ಹರಿಪ್ರಸಾದ್ ಈ ರಾಜ್ಯವನ್ನು ತಾಲಿಬಾನ್ ಆಡಳಿತದ ಕಡೆ ಒಯ್ಯಕತ್ತಾರೆ. ಹರಿಪ್ರಸಾದ ಭಾಳ ಹಿರಿಯ ರಾಜಕಾರಣಿ, ಭಾಳ ರಾಜ್ಯಗಳ ಉಸ್ತುವಾರಿಯನ್ನು ನಿರ್ವಹಣೆ ಮಾಡಿ ಬಂದಂಥ ರಾಜಕಾರಣಿ. ಹರಿಪ್ರಸಾದಾಗ ಪಾಕಿಸ್ತಾನ ಶತ್ರು ರಾಷ್ಟ್ರ ಅಂದ್ರೆ ಸಿಟ್ಟು ಬರ್ತೈತಿ. ಪಾಕಿಸ್ತಾನ ಭಾರತದ ಮಿತ್ರ ರಾಷ್ಟ್ರ, ಇನ್ನೊಂದು ಏನೋ ಅಂತ ನಾವು ಶತ್ರು ರಾಷ್ಟ್ರ ಅಂದ್ರೆ ಸಿಟ್ಟು ಬರ್ತೈತೆ ಹರಿಪ್ರಸಾದ. ಶತ್ರು ರಾಷ್ಟ್ರ ಅಲ್ಲ ಅಂತಂದು ಇದನ್ನು ಗೆಳೆತನದ ರಾಷ್ಟ್ರ ಪಾಕಿಸ್ತಾನ. ಹುಟ್ಟಿನ ಆಶಯಕ್ಕೆ ನಾನು ಬಹುಸಂಖ್ಯಾತ ಹಿಂದೂಗಳ ಹತ್ರ, ಹಿಂದೂ ರಾಜಕಾರಣಿಗಳ ಹತ್ರ ಮನವಿ ಮಾಡೋದಂದ್ರೆ, ಇವತ್ತು ನೀವು ನಿಮ್ಮ ಮಕ್ಕಳು ಅಧಿಕಾರ ಮಾಡ್ಬೋದು, ಇದನ್ನು ಮುಂದುವರ್ಸ್ಕೊಂಡು ಹೋದ್ರೆ ಮುಂದೆ ಹಿಂದೂಗಳ ಬಾಳೆ ಮಾಡೋದು ಹೆಂಗೆ ಹಿಂದೂಸ್ತಾನದೊಳಗೆ? ಹಿಂದೂಗಳ ಬಾಳೆ ಮಾಡೋದು ಹೆಂಗೆ ಹಿಂದೂಸ್ತಾನದೊಳಗೆ? ಭಾತೃತ್ವ ಭಾವನೆಯಿಂದ ಎಲ್ಲ ಸಮಾಜಗಳನ್ನು ವಿಶ್ವಾಸಕ್ಕೆ ತೊಗೊಂಡು ಹೋಗ್ರಿ.
ಎಲ್ಲ ಸಮಾಜಗಳನ್ನು ವಿಶ್ವಾಸಕ್ಕೆ ತೊಗೊಂಡವ್ರಿ. ನಿಮಗೆ ಅಲ್ಪಸಂಖ್ಯಾತರಿಗೆ ಉದ್ಧಾರ ಮಾಡ್ಬೇಕನ್ನುವಂಗಿದ್ರೆ ಅಲ್ಪಸಂಖ್ಯಾತ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡ್ರಿ. ಅವ್ರನ್ನ ಪೇಪರ್ ಮಾರಕ್ಕೆ ಹಚ್ಚೋದು, ಗುಜ್ರಿ ಮಾರಕ್ಕೆ ಹಚ್ಚೋದು, ಹಣ್ಣು ಹೂವು ಇವನ್ ಬಿಡಿಸೋರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಒಂದು ಇಲಾಖೆ ಐತಿ, ಅಲ್ಲಿ ಕೊಡಿಸಿ ಚಲೋ ಉದ್ಯೋಗ ಮಾಡಕ್ಕೆ ಹಚ್ಚ್ರಿ. ಮುಖ್ಯವಾಹಿನಿಗೆ ತೊಗೊಂಬರ್ರಿ ಅವ್ರನ್ನ, ವಿದ್ಯೆ ಕಲಿಸಿ ಮುಖ್ಯವಾಹಿನಿಗೆ ತೊಗೊಂಬರ್ರಿ. ಕಾಂಗ್ರೆಸ್ಸಿನ ಒಂದು ತತ್ವ ಸಿದ್ಧಾಂತ ಏನಂದ್ರೆ, ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಂದುಳಿದ ವರ್ಗದ ಜನ, SC ST ಇರ್ಬೋದು, ಇಂಥ ಜನಕ್ಕೆ ನಾವು ವಿದ್ಯಾವಂತರನ್ನಾಗಿ ಮಾಡಿದರೆ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳನ್ನು ಅವರು ಒಪ್ಪೋದಿಲ್ಲ, ಅದ್ರ ವಿರುದ್ಧ ಹೋಗ್ತಾರ. ಆ ಕಾರಣಕ್ಕಾಗಿ ಇವರಿಗೆ ಹೆಚ್ಚಿನ ಮಟ್ಟದ ವಿದ್ಯೆಯನ್ನು ಕೊಡಬಾರ್ದಂತ ಎಲ್ಲಿಡಬೇಕು ಅಲ್ಲೇ ಇಡೋ ಪ್ರಯತ್ನವನ್ನು ಮಾಡಕತ್ತಾರೆ. ಏನು ಸಿದ್ದರಾಮಯ್ಯ ಹೋದರೆ ನಾ ಏನು ಮುಖ್ಯಮಂತ್ರಿ ಆಗೋದಿಲ್ಲ, ವಿಜಯೇಂದ್ರ ನಾ ಮುಖ್ಯಮಂತ್ರಿ ಆಗೋದಿಲ್ಲ. ಇನ್ನೊಬ್ಬರು ಅಕ್ಕಾರ ಒಡಂಬಡಿಕೆ ಆಗೈತೋ ಬಿಟ್ಟೈತೋ, ನಿನ್ನೇನೋ DK Shivakumar ಹೇಳಿಕೆ ಕೊಟ್ರಂತ, ಏನು ಕೊಟ್ಟರೋ ಕೇಳಲಿಲ್ಲ ನಾನು. ಅವ್ರ ಪ್ರಜಾಪ್ರಭುತ್ವ ಹೆಂಗೈತೆ ನೋಡು, ಸಂವಿಧಾನದ ಪುಸ್ತಕ ಇನ್ನೊಬ್ಬ ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತಾನೆ. ಶಾಸಕರ ಬಲಕ್ಕೆ ಕಿಮ್ಮತ್ತಿಲ್ಲ, ಹೈಕಮಾಂಡಿಗೆ ಬಲಕ್ಕೆ ಕಿಮ್ಮತ್ತು. ಆ ಪುಸ್ತಕದಾಗ ಬರ್ದೈತಿ ಇದನ್ನು. ಹಿಂದೆ ನಾಟಕ ಕಂಪ್ನ್ಯಾಗ ಒಂದು ಚೋಪಡಿ ಅಂತ ಇರ್ತಿದ್ರು ನೋಡಿರೇನೋ ಯಾರು ಹಳ್ಳಿ ನಾಟಕದಾಗ ಅವ್ರ ಮಾತು ಬರ್ದಿದ್ದು. ಹಂಗೆ ಅದೊಂದು ಕಿಸ್ತಾಗ ಇಟ್ಬಿಟ್ಟಾನ, ಹಿಂಗೆ ಹಿಡ್ಕೊಂಡು ಹೋಗ್ಬಿಡುದು ಎಲ್ಲಿ ಬೇಕಾದಲ್ಲಿ. ಸ್ವತಃ ಯತ್ನಾಳ ಸಾಹೇಬ್ರ ಮೊನ್ನೆ ಹೇಳ್ಯಾರ, ಹಿಂದೂಗಳ ಮತವನ್ನು ಒಡೆಯುವಂಥ ಕೆಲಸವನ್ನು ನಾ ಮಾಡೋದಿಲ್ಲ ಅಂತ. ಒಳ್ಳೆಯ ನಿರ್ಧಾರ ಬರಲಿ ಅನ್ನುವಂಥದ್ದು ನನ್ನ ಆಶೆ. ಅವರು ಸ್ವಲ್ಪ ಸಾಫ್ಟ್ ಆಗ್ಯಾರ. ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರನ್ನು ಬೈಯೋದು ಕಡಿಮೆ ಮಾಡ್ತೇನೆ ಅಂತ ಹೇಳ್ಯಾರ. ಇದನ್ನು ಭಾಳ ಮೊದಲ ಮಾಡಬೇಕಿತ್ತು, ಆದರೆ ಈಗಾದರೂ ಮಾಡ್ತೇನೆ ಅಂದಾರ. ಅವರ ಹೇಳಿಕೆಯನ್ನು ಸ್ವಾಗತ ಮಾಡ್ತೇನೆ. ಯಾಕಂದರೆ ಯಡಿಯೂರಪ್ಪ ಈ ರಾಜ್ಯದ ಒಬ್ಬ ಹಿರಿಯ ನಾಯಕ, ಪಕ್ಷವನ್ನು ಕಟ್ಟಿದಂಥವ್ರು. ಆ ಕಾರಣಕ್ಕಾಗಿ ಒಳ್ಳೆಯದಾಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ, ಆಸೆ.